ಬದುಕಿನ ಆಟ. ಲಲಲಲಲಲ ಲಾಲಲಲಲ ಲಲಲಲಲಲಲಲಲಲಲಲಲ. ಶಾಲೆಗೆ ರಜವಿದೆ, ಮಜವು ಬೇಕಿದೆ, ಊರ ಜಾತ್ರೆ ಸುತ್ತಿ ಬರಲು ಹಣವೂ ಬೇಕಿದೆ, ಕಾಸಿಗೆ ಬರವಿದೆ, ಹೆಣಗಬೇಕಿದೆ, ಜಾಣನಾಗಿ ಓದಿದರೆ ಬದುಕು ಚಂದವಿದೆ. ಯೌವನದಲ್ಲಿ ಮಾಲಿಗೆ ಹೋಗೋಣ, ಶಾಪಿಂಗು ಮಾಡೋಣ, ಕೈಯ ಕೈಯ ಹಿಡಿದುಕೊಂಡು ಸಿನಿಮಾ ನೋಡೋಣ.
ಹೋಗುವ ಮನಸ್ಸಿದೆ, ಕೈಯಲ್ಲಿ ಕಾಸಿದೆ, ಆಫೀಸಲ್ಲಿ ರಜೆಯೂ ಇಲ್ಲ, ಕಷ್ಟ ನೂರಿದೆ.
ಇಳಿವಯಸ್ಸಿನಲ್ಲಿ
ಸಮಯ ಬಳಿಯಿದೆ, ಕೈಯಲ್ಲಿ ಕಾಸಿದೆ, ಹೋಗಲಿಕ್ಕೆ ಆಗೋದಿಲ್ಲ, ನೋವು ನೂರಿದೆ.
ಇದಲ್ಲವೇ ಬದುಕಿನ ವಿಪರ್ಯಾಸ. ಬಾಲ್ಯದಲ್ಲಿ ಸಮಯವಿರುತ್ತದೆ, ಶಕ್ತಿಯೂ ಇರುತ್ತದೆ, ಆದರೆ ಹಣವಿರುವುದಿಲ್ಲ. ಯೌವನದಲ್ಲಿ ಹಣವೂ ಇರುತ್ತದೆ, ಶಕ್ತಿಯೂ ಇರುತ್ತದೆ, ಆದರೆ ಸಮಯವಿರುವುದಿಲ್ಲ. ವೃದ್ಧಾಪ್ಯದಲ್ಲಿ ಹಣ ಮತ್ತು ಸಮಯ ಎರಡೂ ಇರುತ್ತದೆ, ಆದರೆ ಖುಷಿಯಿಂದ ಕಾಲ ಕಳೆಯಲು ಆರೋಗ್ಯ ಸಮಸ್ಯೆ ಇರುತ್ತದೆ. ಚಿಕ್ಕದಾದ ಬದುಕನ್ನು ಚೊಕ್ಕವಾಗಿಟ್ಟುಕೊಂಡು ಬದುಕಿನ ಅಕ್ಕಪಕ್ಕದಲ್ಲಿ ಬರುವ ಸಣ್ಣ ಪುಟ್ಟ ಆಸೆ ಆಕಾಂಕ್ಷೆಗಳಿಗೂ ಒಂದಿಷ್ಟು ಸಮಯ ಕೊಡುತ್ತಾ ಬದುಕನ್ನು ಸುಂದರವಾಗಿಟ್ಟುಕೊಳ್ಳೋಣ. ಏನಂತೀರಾ? ನನ್ನ ಮಾತು ನಿಮಗೆ ಇಷ್ಟವಾದರೆ ದಯವಿಟ್ಟು ಹೆಬ್ಬೆರಳೆತ್ತಿ ಲೈಕ್ ಒತ್ತಿ, ನಿಮ್ಮ ಬಂಧು ಬಳಗದವ್ರ ಜೊತೆ ಶೇರ್ ಮಾಡಿಕೊಂಡು ಅವರನ್ನು ಕಥೆ ಅಂಗಡಿಗೆ ಕರ್ಕೊಂಡು ಬನ್ನಿ. ಈ ಪುಟ್ಟ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.